ಇತ್ತೀಚಿನ ದಿನಗಳಲ್ಲಿ ತಿಳಿದಾಗೆ ಜನಪರ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿದ್ದಂತಹ ಮಂಡ್ಯ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾಗಿದ್ದಂತಹ ಡಾಕ್ಟರ್ HL Nagaraj sir ಅವರು ಒಂದು ದಿಟ್ಟ ನಿರ್ಧಾರಗಳನ್ನು ತೆಗೆದುಕೊಂಡು ಸಾಮಾಜಿಕ ವಲಯಗಳಲ್ಲಿ ಅಸ್ಪಷ್ಟವಾಗಿ ಏನೋ ಒಂದು ಗೊಂದಲದಲ್ಲಿ ಕೆಲವರಿಗೆ ವಿಚಾರ ಗೊತ್ತಾಗ್ತಿತ್ತು, ಕೆಲವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ಊಹಾಪೋಹ ಅಂತ ಅನ್ಕೊಂಡು ಕೆಲವರು ಸುಮ್ಮನಾಗ್ತಾ ಇದ್ರು. ಅವರ ಒಂದು ಆಧ್ಯಾತ್ಮಿಕ ಸೈದ್ಧಾಂತಿಕ ನಿಲುವಿನಲ್ಲಿ ಸರ್ಕಾರಿ ಕೆಲಸಕ್ಕೆ ಈಗ ತಕ್ಷಣ ರಜೆಯನ್ನು ಹಾಕಿದ್ದಾರೆ. ನಂತರ ದಿನಗಳಲ್ಲಿ ಅವರ ಕಾರ್ಯಕ್ಷೇತ್ರ ವ್ಯಾಪ್ತಿಯನ್ನು ಗುರುತಿಸಿಕೊಂಡು ಮತ್ತೆ ಕಾನೂನು ತೊಡಕುಗಳನ್ನು ನೋಡಿಕೊಂಡು ಏನು ಈ ನಿರ್ಧಾರ ತಗೊಂಡಿದ್ದಾರೆ ಅಂತಂದರೆ, ಕೆಂಗೇರಿ ಇರುವಂತಹ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠದಕ್ಕೆ ಪೀಠಾಧ್ಯಕ್ಷರಾಗಿ ನಿಯೋಜಿತಗೊಂಡಿದ್ದಾರೆ. ಇದೇ ತಿಂಗಳು ಶನಿವಾರ 14ನೇ ತಾರೀಕು ನಡೆಯುವಂತಹ ಕೈಂಕರ್ಯ ಕೆಲಸ ಕಾರ್ಯಗಳಲ್ಲಿ ಪ್ರತಿಷ್ಠಿತ ಕರ್ನಾಟಕದ ಮಹಾ ಸಂಸ್ಥಾನದ ಮಠಗಳ ಸ್ವಾಮೀಜಿಗಳು ಹಾಗೂ ಪ್ರಮುಖರ ಒಂದು ಸಮಾಗಮನದಲ್ಲಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠದ ಪರಮಪೂಜ್ಯ ಶ್ರೀ ಜಗದ್ಗುರು ಚಂದ್ರಶೇಖರ ಕುಮಾರ ಚಂದ್ರಶೇಖರ ಸ್ವಾಮೀಜಿಯವರ ಒಂದು ಪೀಠಾಧ್ಯಕ್ಷ ಏನೈತೆ ಅದರ ನಿಯೋಜನೆಗೊಂಡು ಏನು ಇವತ್ತು ವಿಶ್ವ ಒಕ್ಕಲಿಗರ ಮಠ ಅದ ಅದನ್ನು ಒಂದು ಜಾತಿ ಧರ್ಮಕ್ಕೆ ಮೀಸಲಾಗದೆ ವಿಶ್ವಮಾನವನ ಸಂದೇಶವನ್ನು ಸಾರುವ ನಿಟ್ಟಿನಲ್ಲಿ ಸಾಮಾಜಿಕ ಕೆಲಸಗಳನ್ನು ಇನ್ನೂ ಹೆಚ್ಚು ಹೆಚ್ಚು ಮಾಡುವ ಒಂದು ದಿವ್ಯ ದೃಷ್ಟಿಕೋನದಿಂದ ಅವರು ಚಿಕ್ಕ ವಯಸ್ಸಿನಲ್ಲೇ ಬಹಳ ಆಧ್ಯಾತ್ಮಿಕವಾಗಿ ಒಲವಿಟ್ಕೊಂಡಿದ್ದಂಥವ್ರು. ಅವರ ವಿದ್ಯಾಭ್ಯಾಸ ಕೂಡ ಮಠ ಮಾನ್ಯಗಳ ಶಿಕ್ಷಣ ಸಂಸ್ಥೆಗಳಲ್ಲೇ ಅವರು ಮಾಡಿರುವಂಥದ್ದು ನಿಮಗೆಲ್ಲ ಗೊತ್ತಿದೆ. 2006ರಲ್ಲಿ ಅವರು KS ಉತ್ತೀರ್ಣ ಆದೋತ್ತವಿಂದ ಮಂಡ್ಯ ಜಿಲ್ಲೆ ಹಾಗೂ ಅಕ್ಕಪಕ್ಕದ ಜಿಲ್ಲೆಗಳಲ್ಲಿ ಕರ್ನಾಟಕದಾದ್ಯಂತ ಒಂದು ಪ್ರಾಮಾಣಿಕ ದಕ್ಷ ಅಧಿಕಾರಿಯಾಗಿ ಕೆಲಸ ಮಾಡಿದ್ದಾರೆ. ಆ ಥರದ ಒಂದು ವ್ಯಕ್ತಿ ಒಂದು ಸಾರ್ವಜನಿಕ ಕೆಲಸಗಳಲ್ಲಿ ಇನ್ನೂ ಹೆಚ್ಚು ನಿವೃತ್ತಿಯಾಗಂಟ ಸರ್ಕಾರಿ ಸೇವೆಯಲ್ಲೇ ಇರಬೇಕು ಎಂಬುದು ಕೆಲವರ ಆಸೆಯಾಗಿತ್ತು. ಆದರೆ ಅವರ ಕಾರ್ಯಕ್ಷೇತ್ರ ವ್ಯಾಪ್ತಿ ಬಹಳ ದೊಡ್ಡದಾಗಿ ಯೋಚನೆ ಮಾಡೋದ್ರಿಂದ ಒಂದು ಯಾರೇ ಬಲವಂತ ಇಲ್ಲದೆ ಅವರೇ ಸ್ವ ಇಚ್ಛೆಯಿಂದ ಸನ್ಯಾಸತ್ವವನ್ನು ದೀಕ್ಷೆಯನ್ನು ಇದೇ 15ನೇ 14ನೇ ತಾರೀಕು ಶನಿವಾರ ಪಡೆದುಕೊಂಡು ಏನು ಇವತ್ತು ಮಹಾಸಂಸ್ಥಾನದ ಮಠದ ಪೀಠಾಧ್ಯಕ್ಷರುಗಳಿದ್ದಾರೆ, ಶ್ರೀಮಠ ಆಗ್ಬೋದು, ಅಷ್ಟಮಠ ಆಗ್ಬೋದು, ಎಲ್ಲ ಮಠದ ಒಂದು ಪೀಠಾಧ್ಯಕ್ಷರ ಸಮ್ಮುಖದಲ್ಲಿ ಶನಿವಾರ ದೀಕ್ಷೆ ಪಡ್ಕೊಂಡು ಭಾನುವಾರ ಬೆಳಗಿನ ಜಾವ 6ರಿಂದ 9 ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾಗಿ ಅವರು ಆಗ್ತಾ ಇದ್ದಾರೆ. ಆ ಕಾರಣದಿಂದ ಇನ್ನೂ ಅವರ ಸೇವೆ ಜಿಲ್ಲೆ ರಾಜ್ಯ ಉದ್ದಗಲಕ್ಕೂ ಪಸರಿಸಲಿ. ಇನ್ನು ದೀನ ದುರ್ಬಲ ಅಸಹಾಯಕರಿಗೆ ಶಿಕ್ಷಣ, ಆರೋಗ್ಯ ಎಲ್ಲ ಕ್ಷೇತ್ರಗಳಲ್ಲೂ ಅವರ ಸೇವೆ ದೊರಕಲಿ ಎಂಬ ಒಂದು ಆಶಯದಿಂದ ಈ ಕಾರ್ಯಕ್ರಮಕ್ಕೆ ತಾವು ಎಲ್ಲರೂ ಬನ್ನಿ ಹಾಗೂ ಮಂಡ್ಯ ಜಿಲ್ಲೆ ಅಕ್ಕಪಕ್ಕದವ್ರಿಗೆ ವಿಚಾರ ಗೊತ್ತಾಗಲಿ ಅಂತ ಈ ಪತ್ರಿಕಾಗೋಷ್ಠಿಯನ್ನು ನಾವು ನೆರವೇರಿಸ್ತಾ ಇದ್ದೀವಿ.